ಹಲೋ ಫ್ರೆಂಡ್ಸ್, ಇವತ್ತಿನ ಕಥೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ದೃಷ್ಟಿ ದತ್ತಂಗೆ ಹೇಗಾದರೂ ಮಾಡಿ ಇಂಪನ ತಿಲಕ್ನ ವಿಷಯ ಹೇಳಬೇಕು ಅಂತ ನೇರವಾಗಿ ಹೇಳೋಕ್ಕೆ ಭಯ ಆಗಿ ಒಂದು ಲೆಟರನ್ನು ಬರೀತಾಳೆ. ಅದನ್ನು ತಗೊಂಡು ದತ್ತನ ರೂಮಿಗೆ ಬಂದು ಇಂಪನ ತಿಲಕ್ ವಿಷಯನ ಸಾಹುಕಾರರಿಗೆ ಹೇಳಬೇಕು, ನೇರವಾಗಿ ಹೇಳಿದರೆ ಅವರಿಗೆ ಕೋಪ ಹೆಚ್ಚಾಗ್ಬೋದು, ಆದರೆ ಪತ್ರ ಓದಿ ಕೋಪ ಮಾಡಿಕೊಂಡ್ರು ಹೇಗಾದರೂ ಮಾಡಿ ನಾನು ಸಮಾಧಾನ ಮಾಡ್ತೀನಿ, ಇದೇ ಸರಿ, ಪತ್ರ ಓದಲಿ ಅವರು ಅಂತ ಪತ್ರನ ತೆಗೆದು ದತ್ತನ ರೂಮ್ನಲ್ಲಿ ಬೆಡ್ ಮೇಲೆ ಇಟ್ಟು ಅಲ್ಲಿಂದ ಹೋಗ್ತಾಳೆ. ಆಗ ಶರಾವತಿ ರೂಮ್ ಪಕ್ಕ ನಿಂತ್ಕೊಂಡು ನೋಡ್ತಾ ಅವಳು ಹೋದ್ಮೇಲೆ ದತ್ತನ ರೂಮ್ ಒಳಗಡೆ ಬಂದು ಫ್ಲ್ಯಾಶ್ ಬ್ಯಾಕ್ಗೆ ಹೋಗ್ತಾಳೆ. ದೃಷ್ಟಿನ ದತ್ತನ ರೂಮ್ ಕಡೆಗೆ ಬರುವಾಗ ತಾನು ಅವಳನ್ನು ಫಾಲೋ ಮಾಡಿ, ಇವಳ್ಯಾಕೆ ದತ್ತು ರೂಮಿಗೆ ಹೋದ್ಲು, ಏನಾಯ್ತು ಇವಳಿಗೆ, ಕೈಯಲ್ಲೇನೋ ಇರೋ ಹಾಗಿದೆ, ಏನಿರಬಹುದು ಅಂತ ಅಲ್ಲೇ ಅಡ್ಡ ನಿಂತಿರ್ತಾಳೆ. ನಂತರ ದತ್ತನ ಬೆಡ್ ಮೇಲಿರೋ ಲೆಟರ್ನ ತಗೊಂಡು, ಏನಿದೆ ಈ ಲೆಟರಲ್ಲಿ, ಇವಳ್ಯಾಕೆ ಇದನ್ನು ದತ್ತು ರೂಮಲ್ಲಿ ಇಟ್ಬಿಟ್ಟು ಹೋದ್ಲು ಅಂತ ಲೆಟರ್ನ ಓಪನ್ ಮಾಡಿ ಓದ್ತಾಳೆ. ಅದರಲ್ಲಿ, ಸಾವ್ಕಾರ್ರೆ, ನಾನು ನಿಮಗೊಂದು ಮುಖ್ಯವಾದ ವಿಷಯನ ಹೇಳಬೇಕಿತ್ತು, ಆದರೆ ಎದುರಿಗೆ ಹೇಳೋದಕ್ಕೆ ಧೈರ್ಯ ಸಾಕಾಗ್ತಿಲ್ಲ. ಹೇಳಿದ ಮೇಲೆ ನೀವು ನೊಂದ್ಕೊಳ್ಳೋದನ್ನು ನನ್ನಿಂದ ನೋಡೋದಕ್ಕೆ ಆಗಲ್ಲ. ಅದಕ್ಕೋಸ್ಕರ ಹೇಳಬೇಕಾಗಿರೋ ಎಲ್ಲ ವಿಷಯನ ಈ ಪತ್ರದಲ್ಲಿ ಬರೆದಿದ್ದೀನಿ. ನೀವು ನಿಮ್ಮದೇ ಆದ ಪುಟ್ಟ ಸಂಸಾರನ ಕಟ್ಕೊಳ್ಳೇಬೇಕು ಅನ್ನೋದು ಅಮ್ಮವರ ಚಿಕ್ಕಮ್ಮವರ ಆಸೆ. ಅವರ ಆಸೆನ ಪೂರೈಸೋದಕ್ಕೆ ನೀವು ಒಪ್ಕೊಂಡ್ರಿ ಕೂಡ, ಆದರೆ ಮನಸಾರೆ ಅಲ್ಲ. ಇಂಪನ ಅಮ್ಮವರು ತಮ್ಮ ಪ್ರೀತಿನ ವ್ಯಕ್ತಪಡಿಸಿದ ಮೇಲೂ ಕೂಡ ನೀವು ಅವರನ್ನು ಸ್ವೀಕರಿಸೋದಕ್ಕೆ ಒಪ್ಕೊಂಡಿರಲಿಲ್ಲ. ಆದರೆ ಆಮೇಲೆ ಅವ್ರ ಪ್ರೀತಿಗೊಂದು ಅವಕಾಶ ಕೊಡ್ತೀನಿ, ಅವ್ರ ಪ್ರೀತಿ ಸತ್ಯ ಆಗಿದ್ದರೆ ಮನಸ್ಸಲ್ಲಿ ಒಂದು ಜಾಗ ಕೊಡೋ ಹಾಗೆ ಮಾತಾಡಿದ್ರಿ. ನಿಮ್ಮ ನಿರ್ಧಾರ ಬದಲಾಗಿದ್ದಕ್ಕೆ ನಾನು ತುಂಬ ಖುಷಿಪಟ್ಟೆ. ಆದರೆ ಇಂಪನ ಅಮ್ಮವರು ನಿಮ್ಮ ಪ್ರೀತಿಗೆ ಅರ್ಹರಲ್ಲ ಸಾವುಕಾರ್ರೆ ಅಂತಿರುತ್ತೆ. ಅದನ್ನು ಓದಿ ಶರು, ವಾಟ್, ಇಂಪನ ಇವನ ಪ್ರೀತಿಗೆ ಅರ್ಹರಲ್ವಾ, ನಾನ್ಸೆನ್ಸ್ ಅಂತ ಮತ್ತೆ ಓದೋಕ್ಕೆ ಶುರು ಮಾಡ್ತಾಳೆ. ಇಂಪನ ಅಮ್ಮವರು ಪ್ರೀತಿಸ್ತಿರೋದು ನಿಮ್ಮನ್ನಲ್ಲ, ಬಾಡಿಗಾರ್ಡ್ ಆಗಿ ನಾಟಕ ಆಡ್ತಾ ಇರೋ ತಿಲಕ್ ಅವರನ್ನು ಪ್ರೀತಿಸ್ತಿದ್ದಾರೆ ಅವರು ಅಂತ ಓದಿ, ತಿಲಕ್ ಇಂಪನ ಪ್ರೀತಿ ವಿಷಯ ಇವಳಿಗೆ ಹೇಗೆ ಗೊತ್ತಾಯಿತು ಅಂತ ಮತ್ತೆ ಓದ್ತಾಳೆ. ಇಂಪನ ಅಮ್ಮೋರನ್ನು ಒಪ್ಕೊಳ್ಳೋಕ್ಕೆ ಅವರಿಗೆ ಒಂದು ಅವಕಾಶ ಕೊಡೋದಕ್ಕೆ ನಾನು ನಿಮ್ಮ ಮನಸ್ಸನ್ನು ಬದಲಾಯಿಸೋಕೆ ನೋಡಿದೆ, ನೀವು ಬದಲಾದ್ರಿ ಕೂಡ. ಆದರೆ ಕ್ಷಮಿಸಿ ಸಾವುಕಾರ್ರೆ, ಇಂಪನ ಅಮ್ಮವರು ನಿಮ್ಮ ಸರಿಯಾದ ವಧು ಅಲ್ಲ, ನೀವು ಅವರನ್ನು ಮದುವೆ ಆಗೋದು ಸರಿಯಾದ ನಿರ್ಧಾರ ಅಲ್ಲ, ಅವ್ರು ನಿಮಗೆ ಮೋಸ ಮಾಡಿ ಓಡಿ ಹೋಗಬೇಕು ಅಂತಿದ್ದಾರೆ ಅಂತ ಓದಿ ಶಾಕ್ನಿಂದ ನೋಡ್ತಾಳೆ ಶರು. ಹಾಗಾದರೆ ಆ ಲೆಟರ್ ದತ್ತು ಕೈ ಸೇರುತ್ತಾ ಇಲ್ವಾ? ಶರು ಏನು ಮಾಸ್ಟರ್ ಪ್ಲ್ಯಾನ್ ಮಾಡ್ತಾಳೆ ನೋಡೋಣ ಮುಂದಿನ ಸಂಚಿಕೆಯಲ್ಲಿ. ಅಲ್ಲಿಯವರೆಗೆ ನೀವು ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.